ಸರ್, ಈಗ ಸಮೀಕ್ಷೆ, ಈಗ ಈ ಪರಿಶಿಷ್ಟರ ಒಂದು ಒಳ ಮೀಸಲಾತಿ ಸಂದರ್ಭದಲ್ಲೂ ಕೂಡ, ಅಲ್ಲಿ ಸಮೀಕ್ಷೆ ಮಾಡೋ ಸಂದರ್ಭದಲ್ಲೂ ಕೂಡ ಕೆಲವರು ತನ್ನ ಜಾತಿನ ಹೇಳ್ಕೊಳ್ಳೋಕೆ ಸಾಮಾಜಿಕವಾಗಿ ಬಹಳ ಹಿಂಜರಿದಂತಹ, ಅದರಲ್ಲೂ ಪ್ರಮುಖವಾಗಿ ಇವರು ಹೇಳ್ದಂಗೆ ಬಾಡಿಗೆ ಮನೇಲಿ ಇದ್ದಂಥವ್ರು, ಈ ಥರದರಲ್ಲೂ ತುಂಬಾ ಒಂದು ಸ್ವಲ್ಪ ಮಾನಸಿಕವಾಗಿ ಯಾತನೆ ಅನುಭವಿಸಿದಂತಹ ಕಹಿ ಘಟನೆಗಳು ಕೂಡ ಇದ್ದಾವೆ. ಈ ಒಂದು ಸಮೀಕ್ಷೆ ನೀವು ಬಹಳ ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಇದ್ದೀರಾ. ಇಂತಹ ಸಂದರ್ಭದಲ್ಲಿ ಈ ರೀತಿ ಅವರಿಗೆ ಒಂದು ಸಾಮಾಜಿಕವಾಗಿ ಒಂದು ಈ ಥರದ್ದೊಂದು ಸಮಸ್ಯೆ ಎದುರಾಗದಂಗೆ ಸಮೀಕ್ಷೆ ನಡೆಸೋದಕ್ಕೆ ಏನು?
ನೋಡಿ, ನಾವು ಸಮೀಕ್ಷಾದಾರರಿಗೆ ತರಬೇತಿಯನ್ನು ಕೊಡಬೇಕಾದ್ರೆ ಬೇಸಿಕ್ಕಾಗಿ ಅವ್ರಿಗೆ ಹೇಳಿರ್ತೀವಿ, ಜಾತಿಯನ್ನ ಹೆಸರನ್ನ ಕೇಳಬೇಕಾದ್ರೆ, ಧರ್ಮದ ಹೆಸರನ್ನ ಕೇಳಬೇಕಾದ್ರೆ ಸ್ವಲ್ಪ ಗೌರವಯುತವಾಗಿ ಅವ್ರಿಗೆ ಹರ್ಟ್ ಆಗದೆ ಇರೋ ರೀತಿಯಲ್ಲಿ ಕೇಳಿ ನಮೂದು ಮಾಡ್ಕೊಳ್ಳಿ ಅಂತ.
ಓಕೆ. ಹ್ಮ್ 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 ಹ್ಮ್
ಇಷ್ಟು ಏನು ನೀವು ಕೊಡ್ತೀರಿ ಅದು ನಮ್ಮಲ್ಲಿ ಅದು ವೈಯಕ್ತಿಕ ಮಾಹಿತಿ, ಅದು ದತ್ತಾಂಶದಲ್ಲಿ ಇರುತ್ತೆ. ಟಿಲ್ ಅಂದರೆ ಸರ್ಕಾರ ಅದನ್ನು ಅನುಮೋದಿಸಿ ಪಬ್ಲಿಕ್ ಡೊಮೈನ್ ಬಿಡೋ ತನಕನೂ ಅದು ಯಾವ ನಾವೇನು ಇವರು ಇಂಥದ್ದು ಕೊಟ್ಟಿದ್ದಾರೆ ಅಂತ ಕೊಟ್ಟು ಹೇಳೋ ಪ್ರಶ್ನೆ ಬರೋದಿಲ್ಲ.
ಹ್ಮ್
ಹಾಗಾಗಿ ನೀವು ನಿಮ್ಮದನ್ನು ಹೇಳ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ.
ಇಲ್ಲ. ಹ್ಮ್
ನಮ್ಮ ಜಾತಿಯ ಬಗ್ಗೆ ನಮಗೆ ಅಭಿಮಾನ ಇರಬೇಕು, ತಪ್ಪೇನಿಲ್ಲ, ಇದ್ರೆ ಏನು ತಪ್ಪೇನಿಲ್ಲ.
ಹ್ಮ್ ಹ್ಮ್
ಅದನ್ನ ಒಂಥರ ಸ ಮಾನ ನಾವು ಒಂದು ರೀತಿ ಕೀಳಾಗಿ ಭಾವಿಸುವಂಥ ಅಗತ್ಯ ಇಲ್ಲ.
ಓಕೆ. ಹ್ಮ್ ಹ್ಮ್
ಹಾಗಾಗಿ ನಮ್ಮ ಜಾತಿ, ನಮ್ಮ ಸಂಸ್ಕೃತಿ, ಒಂದು ಜಾತಿ ಹಿಂದೆ ಒಂದು ಸಂಸ್ಕೃತಿ ಇರುತ್ತೆ, ಭಾಷೆ ಇರುತ್ತೆ, ಅದನ್ನು ಹೇಳ್ಕೊಳ್ಳೋದ್ರಲ್ಲಿ ಯಾರು ಮುಜುಗರ ಪಟ್ಕೋಬೇಕಾದ್ದೇನಿಲ್ಲ.
ಹ್ಮ್ ಹ್ಮ್
ನೀವು ಹೇಳಿ, ನಮ್ಮ ಸಮೀಕ್ಷಾದಾರರಿಗೂ ನಾವು ಹೇಳಿದ್ದೇವೆ ಅದ್ರ ಬಗ್ಗೆ ಸೂಕ್ಷ್ಮವಾಗಿ ನೀವು ಪ್ರಶ್ನೆಗಳನ್ನು ತಗೋಬೇಕು, ಉತ್ತರ ತಗೋಬೇಕು ಅಂತ ನೀವು ಹೇಳಿ, ಅದನ್ನು ನಾವು ಬರ್ಕೊಳ್ತೇವೆ.
ಸರ್, ಈಗ ಹೇಳಿ.
ಅಥವಾ ಹೇಳಕ್ಕೆ ಇಷ್ಟ ಇಲ್ಲ ಅಂದ್ರೂ ಹೇಳಿ, ಅಥವಾ ನೀವು ಏನು ನನಗೆ ಇಷ್ಟ ಇಲ್ಲ, ನಾನು ತಿರಸ್ಕರಿಸ್ತೇನೆ, ನನಗೆ ಗೊತ್ತಿಲ್ಲ, ಏನು ಬೇಕಾದ್ರೂ ಬರ್ಕೋಬೋದು ಈ ಥರನಲ್ಲಿ, ತೊಂದರೆ ಇಲ್ಲ.
ಓಕೆ. ಹ್ಮ್.